ಮಾತಾಡ್ತೀನಿ ತಪ್ಪು ತಿಳ್ಕೊಬೇಡ್ರಿ ಒಂದು ಕಾರ್ಯಕ್ರಮದಾಗ ಏನು ಇನ್ಸಿಡೆಂಟ್ ಆಗಿರುತ್ತೋ ಪ್ರತಿ ಒಂದು ವಿಡಿಯೋ ಅಪ್ಲೋಡ್ ಮಾಡೋಕೆ ಕಲೀರಿ ಅಲ್ಲಿ ಏನು ನಡೆದಿರುತ್ತಾ ಏನಿಲ್ಲ ನಿಮಗೆ ಗೊತ್ತಿರುತ್ತಾ ಆದರೂ ನೀವು ರೊಕ್ಕ ಕಳಿಸ್ಕೊಳ್ಳಕ್ಕ ನಿಮ್ಮ ಯೂಸ್ ಯಾತ್ ಸಾಗಕ್ಕೆ ಬರೀ ಕಟ್ ಮಾಡಿ ಹೈಲೈಟ್ ಮಾಡಬೇಡ್ರಿ ಮೊನ್ನೆ ಇನ್ಸಿಡೆಂಟ್ ನಿಮಗೆ ನೇರವಾಗಿ ಹೇಳ್ತೀನಿ ನಾನು ಯಾಕಂತ ಕೇಳ್ರಿ ಈ ಕಾರ್ಯಕ್ರಮದಿಂದ ನನ್ನ ಜೀವನ ನಡೆದೈತಿ ಈ ಒಂದು ವಿಡಿಯೋ ಮಾಡೋದ್ರಿಂದ ನಿಮ್ಮ ಜೀವನ ನಡೆದಿರುತ್ತ ನಿಮಗೂ ಕುಟುಂಬದವು ಹೆಂಡ್ರ ಮಕ್ಕಳದಾರ ನಮಗೂ ಅದಾರ ದಯವಿಟ್ಟು ಕಾರ್ಯಕ್ರಮದಾಗ ಬ್ಯಾರೇನ ನಡೆದಿರುತ್ತೆ ಅಣ್ಣ ಇವ್ರ ಏನು ಮಾಡ್ತಾರ ಕಟ್ ಮಾಡಿ ಹೈಲೈಟ್ ಮಾಡ್ತಾರ ಅದನ್ನು ಇನ್ಸಿಡೆಂಟ್ ಮಾಡಿ ಮುದ್ದೆ ಬೆಳೋದು ಅಲ್ಲಿ ಆಗಿದ್ದು ಸೌಂಡ್ ಸಿಸ್ಟಮ್ ಅವ್ನು ರೀ ಅದು ಮುತ್ತನ್ನ ನೇರವಾಗಿ ಹೇಳಿದ ಎರಡು ಒಂದು ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ತನಕ ನಾವು ಸೌಂಡ್ ಇಲ್ಲ ಎಕ್ಕೋ ಇಲ್ಲ ಅಂತ ಹೊಡೆದಾಡೀವಿ ಈಗ ಹೆಂಗೆ ಬಂದು ಸೌಂಡ್ ಅಂತ ಕೇಳಿದ ರೀ ಅದು ಯಾಕೆ ನಾವು ಹೋಗಿದ್ದು ಎರಡು ಗಂಟೆಗೆ ಕಾರ್ಯಕ್ರಮಕ್ಕೆ ನಾವು ಹೋಗಿದ್ದ ಬೇರೆ ಅಲ್ಲಿ ಆಗಿದ್ದ ಬೇರೆ ಅದನ್ನ ಏನು ಮಾಡ್ರಿ ಇವರು ಮುತ್ತನ್ನ ಮೈಲಾರಿ ಬೇದನ್ನು ಹೋಗ ಹಾಕ್ಯಾರ ಏನು ನಿಮ್ಮ ಕೆಲಸ ಹಾಂ ಅಲ್ಲ ಅಲ್ಲಿ ಅಲ್ಲಿ ಏನಾಯ್ತು ಹೇಳಿರಿ ಪರಿಸ್ಥಿತಿ ಅದರೊಳಗೆ ಕಮೆಂಟ್ ಏನು ಬಂದ್ ಮುತ್ ನೂರಕ್ಕೆ ನೈಂಟಿ ನೈನ್ ಬ್ಯಾರೇನ ತಿಳ್ಕೊಂಡ್ರ ಮುತ್ತಣ್ಣನ ಬಗ್ಗೆ ನಾವೆಲ್ಲ ಕಲಾವಿದರು ಒಂದಣ್ಣ ಒಂದು ಹೇಟ್ ಮುತ್ತಣ್ಣ ನಾನರ ಬಡಿಲಿ ನಾ ಮುತ್ತಣ್ಣನ ಬಡಲಿ ಒಂದ ತಾಯಿ ಮಕ್ಕಳು ನಾವು ಮತ್ತೆ ಕೂಡ್ಯ ಕಾರ್ಯಕ್ರಮ ಈಗ ನಮ್ಮಲ್ಲಿ ಕಲಾವಿದರಲ್ಲಿ ಭೇದ ಭಾವ ಇಲ್ಲ ನಾನು ಎಲ್ಲರೂ ಒಂದ ತಾಯಿ ಮಕ್ಕಳು ನಾವು ಅಂದ ಮ್ಯಾಗ ಒಂದ ಮನೆ ಜಗಳ ಆಗೋದು ಸ್ವಾಭಾವಿಕ ಹಂಗ ನಾನು ಒಂದ್ ನಾನು ಬೇಲಿ ನಾನಿ ಬೇದಿರ್ತೀವಿ ಮತ್ತೆ ಹಮಾರ ಹಮರ ಇರ್ತೀವಿ ನಾವು ನಡಿ ನೀವು ಸಿಕ್ ಸಾಯ್ತಿರಿ ಮ್ಯಾಗ ಒಂದೇ ಇರ್ತಾವ ನೀವು ತೆಳಗ್ ಬಡದಾಡಿ ಸಾಯ್ತಿರಿ ಇಲ್ಲಿ ಕುರ್ಚ ಸಂಬಂಧ ಅದಕ್ಕ ದಯವಿಟ್ಟು ಯೂಟ್ಯೂಬರ್ ಅಲ್ಲಿ ಮನವಿ ಚಲೋದಿದ್ರ ಹಾಕ್ರಿ ಕಾಮಿಡಿ ಮಾಡಿದ್ದು ಏನಾರು ಒಳ್ಳೊಳ್ಳೆ ಹಿರಿಯರು ಮಾತಾಡಿದ್ದು ಏನಾರ ಇದ್ರ ಅಪ್ಲೋಡ್ ಮಾಡ್ರಿ ನೀವು ರೊಕ್ಕ ಗಳಿಸೋ ಸಂಬಂಧ ಏನಾರ ಬರೀ ಘಟನೆ ಇಲ್ಲಿ ಹಾಕಿರತ್ತ ಊರಂತ ಬಂದಿಲ್ಲ ಇಡೀ ಮುದ್ದೆ ಬೇಳೆ ಊರ ಹೆಸರು ಬಂದೈತೆ ಅಲ್ಲಿ ಅದಕ್ಕ ನಮಗೆ ಇವತ್ತು ಕಾರ್ಯಕ್ರಮ ಕೊಟ್ಟರ ಅಂದ್ರೆ ಊರು ಹಿರಿಯನಾರ ಇವತ್ತು ನಮ್ಗ ಇಪ್ಪತ್ತರಿಂದ ಇಪ್ಪತ್ತೈದು ಕುಟುಂಬ ಬದುಕ್ತೀವಿ ನಾವು ಹಲಗಲಿಯಾರ ನೀವೆಲ್ಲ ಪಟ್ಟಿ ಕೂಡಿಸಿ ರೊಕ್ಕ ಗೋಳೆ ಮಾಡಿ ಇಷ್ಟು ಮಂದಿ ಕರೆಸಿರಿ ಇವತ್ತ ನೀವು ಕೊಡೋ ರೊಕ್ಕದಾಗ ನಾವು ಇಪ್ಪತ್ತು ಕುಟುಂಬದ ಬದುಕ್ತೀವಿ ಒಂದು ವಾರ ಹೊಡೆ ತುಂಬ ಊಟ ಮಾಡ್ತೀವನ ನೀವು ನೀವು ಕೊಡೋ ಕಾರ್ಯಕ್ರಮದಿಂದ ನಿಜವಾಗಿ ನೀವು ನಮಗ ಕಾಣದೇ ಇದ್ದಂಗ ಕ ಕಲ್ಲ ದೇವ್ರಿಗೆ ಕೈ ಮುಗಿಕಿನ ಹೊಟ್ಟೆಗೆ ಅನ್ನ ಹಾಕೋ ನೀವು ಆರ್ಗನೈಸರ್ ಕಮಿಟಿ ನೀವು ನಮಗೆ ನಮಗ್ ದೇವ್ರ ದಯವಿಟ್ಟು ಅನ್ಗುಡ್ರೆ ಒಳ್ಳೇದನ್ನು ಅಪ್ಲೋಡ್ ಮಾಡಕ್ ಕಲೀರಿ ಯಾರ್ಯಾರು ಯಾರ್ಯಾರಾದ್ರಿ ನೋಡ್ರಿ ನಾವು ಭಾಳ ಬಾಳ್ ಮಾತಾಡಿ ನಾ ತಪ್ಪು ತಿಳ್ಕೊಬೇಡ್ರಿ ಯಾರಿಗೂ ಯಾಕಂದ್ರೆ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡೋರು ನೀವ ಇವ್ ಮ್ಯೂಸಿಕ್ ಮಹಿಳೆಯರ್ ಯಾರು ಅನ್ನೋದು ಗೊತ್ತಿಲ್ಲ ಇವತ್ತ ನಾವು ಉತ್ತರ ಕರ್ನಾಟಕದಾಗ ಎಷ್ಟ ಫೇಮಸ್ ಆಗಿನ್ ಅಂದ್ರು ಎಲ್ಲ ಜಾನಪದ ಗಾಯಕರ ಹಾಡ ಹಾಡೆ ಬೆಳಕಿಗೆ ಬಂದ್ ಮಗನ ಸ್ವಂತ ಹಾಡು ಏನ್ ಏನ್ ಕಿಸದ್ ಕಟ್ಟಿ ಕಟ್ಟಿಲ್ಲ ಎಲ್ಲಿ ಓಪನ್ ಆಗೇ ನಾ ಮತ್ನ ಯುಲಿ ಅಲ್ಲಿ ಸುಮ್ಮ ಅಣ್ಣ ಅದಕ್ಕೆ ಅಣ್ಣ ದಯವಿಟ್ಟು ಯಾರು ತಪ್ಪು ಅನ್ಯತ ತಪ್ಪ ಏನೋ ಮಾತಾಡಿದ್ರು ಮಾತಾಡಿರ್ತೀವಿ ತಪ್ಪು ತಿಳ್ಕೊಬೇಡ್ರಿ ಧನ್ಯವಾದಗಳನ್ನ ಹೇಳ್ತಾ ಹಾ ಅವಿ ಬಂದಿ ಇಲ್ಲ ಹ್ಮ್ ಬಾ ಲಘು ಬಾ ಓಕೆ ಒಂದ್ಸರಿ ಚಪ್ಪಳೆ ಮತ್ತೊಮ್ಮೆ ಮುಗದೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಈಗ ಒಂದು ಅದ್ಭುತವಾದ ಗೀತೆ ನೃತ್ಯ ನಮ್ಮ ತಂಡದ ಖ್ಯಾತ ಗಾಯಕಿ ಶ್ರುತಿ ಬಾಗಲಕೋಟೆ ಅವರು ಜೂಮ್ ಅವ ಜೂಮ್ ಮಿಡಿಯಕಂದ್ರೆ ನೀ ತಡೀದ್ರಯ್ಯ ನಿನ್ ಇವತ್ತು ಡಿಸೈನ್ ಡಿಸೈನ್ ಫೋಕಸ್ ಮಾಡ್ತಾನ ಕಾಕ ನಿನ್ನ ಮನಿಗ್ ಹೋಗಿನ ಚಿಗೋ ಇವತ್ತು ಮಾತ್ರ ನಿನ್ನ ತೌಡು ತಗೋತಾಳ

ಆತರ ಬರ್ಲಿ ನಮ್ ಲೇಡಿ ಟೈಗರ್ಸ್ ಬರ್ಲಿ ಜೋರಾಗಿ ಚಪ್ಪಾಳಿ ಹಲೋ ಥ್ಯಾಂಕ್ ಯು ಥ್ಯಾಂಕ್ ಯು ಹೌದ್ರಿ ಏನ ಮೊದಲದಾಗ 30 ಮಂದಿ ಬಂದಾರಂತ ಏಕ ಎದಕ್ಕ ಎದಕ್ಕ ಜಮಕಂಡೆಗೆ 50 ಮಂದಿ ಬಂದಾರ್ರಿ ಎದಕ್ಕ ಅಂತ ಕೇಳ್ರಿ ಹಲೋ ಅಬಿ ಒಟ್ಟ 70 ಮಂದಿ ಬಂದಾರ ಮನಿಗೆ ಹೋಗಿ ಬಿಡ್ನಿ ಯಾಕೋ ಹೋಗಬೇಕು ಹಂದಿ ಹಿಡಿಯೋರು ಬಂದಾರಂತ ಆಯ್ಯ ನಾನು ಹಂದಿ ಹಿಡಿಯಕ್ಕೆ ನಾನು ಹಂದಿ ಹೆಂಗ ಕಾಣಾತೀನಿ

ಅಲ್ಲಲ್ಲಲ್ಲೆ ಮ್ಯಾಕ್ ನಿಂತಿರಿ ಎಲ್ಲರೂ ಚಪ್ಪಾಳಿ ಹೊಡೆದ್ರಿ ನಿಮ್ಮ ನಿಮ್ಮ ಲವರ್ ನಿಮಗೆ ಸಿಗಲಿ ಯಾಕಂದ್ರೆ ಇತ್ತು ಸೌಂಡ್ ಯಾಕೆ ಬರಕತ್ತದಂದ್ರ ನಾವ್ ಮಾಡಿ ಹಾಕಿರ್ತೀವಿ ತಿಂಡಿಗೆ ಗಟ್ಟು ಮಟೋತರ ಅದಕ್ಕೆ ನಾವು ದುಡ್ದು ಹಾಕ್ಲಿಕ್ಕೆ ನೀವೇನು ಮಾಡಿ ಹಾಕ್ತಿತೆ ಅಬ್ಬು ಹಲೋ ಹಲೋ ನಾವು ಬಾರ್ಲರ್ ಕೆಲಸ ಏನೈತಿ ಮನೆಗೂ ಮಾಡ್ತೀವಿ ಹೊಲದಗೂ ಕೆಲಸ ಮಾಡ್ತೀವಿ ನಾನು ನೀವೇನ್ ಮಾಡ್ಲಿಕ್ಕೆ ನಾನು ಅಲ್ಲ ಕೆಲಸ ಮಾಡ್ತಿ ಅಯ್ಯ ಹೊಲ ಕೆಲಸ ಮಾಡ್ತೀನಿ ತಾಡಿ ಈ ಹಾಳು ಗಲಿಯಾಗ ಏನು ಬೇಳಿತರೆ ಹೇಳಿ ನೋಡೋಣ ಮಾ ಕಿವ್ಯಾಗ ಹೇಳ ಏನ್ ಬೆಳಿತಾರ ಅವ ಕಿವ್ಯಾಗ್ ಹೇಳ ಬಿಟ್ಟ ಶಾಟಿ ನೀವು ಅವ್ರ ಇವನ್ನ ಒಣ ದ್ರಾಕ್ಷಿ ಬೆಳಿತಾರ ಅವ್ ಕಡೆ ಮನಕಂದ್ರ ಬ್ಯಾರ ಅರ್ತಿ ಎಮ್ಮಿ ಮೇಸ್ ಹಾಕ್ಬಿಟ್ಟಿರ್ತಿ ನೋಡು ಎಮ್ ಹೇಳದ್ ಎರಡು ವರ್ಷ ಆಗಿರತ್ತ ಆದ್ರ ಕರ ಇರುತ್ತೆ ನೋಡ ಹೌದು ಅದಕ್ಕೆ ಮನ ಹತ್ತೀವ ನಾವು ಇಲ್ಲ ನಾವು ದ್ರಾಕ್ಷಿ ದ್ರಾಸಿ ಮನಕ್ತಿ ಹೇಳ ನೀವು ಪಕ್ಕ ರೈತನ ಮಗಳಾದ್ರೆ ಹಲಗಲೇಗ್ ಏನು ಬೆಳಿತಾರೆ ಹೇಳಿ ಇಲ್ಲಿ ಹೋಲಿ ಇಲ್ಲಿ ಯಾವ ಹೊಲ ಅದಾವ ಹೇಳ ಮಸಾರಿ ಐತೆ ಎರಿ ಐತೆ ಮುಸ್ಲಿಮ್ ಮಸಾರಿ ಇರಬೇಕು ಅಣ್ಣ ಮಸಾರಿ ಹೊಲ ಐತನಪ್ಪ ಇಲ್ಲಿ ಹೌದಲ್ಲ ಅವ ನೋಡಲ್ ಕಾಕ ಎರಡು ಮಿಕ್ಸ್ ಐತಾ ಆಳತ್ತ ಖರೇ ಅಣ್ಣ ಮಕ್ ತಂಗಿರು ಹೇಳ್ಬೇಕಿಲ್ಲಿ ಏನ್ ಬೆಳಿತಾರ ಯಾವ ಹೊಲಗೊಳತ್ತಾವ ಯಾವುದು ಇಲ್ಲಿ ಮೋಸ್ ಇಲ್ಲಿ ಹತ್ತಿ ಬೆಳಿತಾರ ಓ ಹತ್ತಿ ಹಾತ್ತು ನನಗ ಹೆಂಗಿರ್ತ ಹೆಂಗಿರುತ್ತೆ ಹೇಳದು ಅದು ಹಿಂಗ ಮಾಡಿ ಏ ಕರೆ ನಾನು ಸುಳ್ಳು ಹೇಳಿನೇನ್ರೀ ಹತ್ತಿ ಏ ಎಂಗ್ ತಗಿತ್ತಿ ಹಿಂಗ ತೆಗಿತಿ ಹಿಂಗ ಹಾ ಸಾಕು ಬಾ ನಾನು ಹಂಗಾ ತಗಿತ್ತೀನಿ ನೀವು हल्ला ದೊಡಿಯಕ್ಕೆ ಟೈಮ್ ಟು ಟೈಮ್ ಮಳ್ಳಿ ಆಗೋ ಅಲ್ಲಿ ಈಗ ಓಕೆ ಬರ್ಲಿ ಜೋರ ಚಪ್ಪಳೆ ಅವಾಗ ನಾವು ಮಡುವರಿಗೆ ಒಂದು ಮಾತು ಹೇಳ್ತಿದ್ದೀನಿ ದೋಸ್ತಾ ಏನ ಒಂದು ಹುಡುಗಿ ಹಿಂದೆ ಬೆನ್ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ ಹತ್ತು ದೋಸ್ತ ಒಂದು ವರ್ಷದಾಗ ಹತ್ತು ಹುಡುಗರ ಹೊಲ ನಿನ್ನ ಹಿಂದೆ ಬೆನ್ ಹತ್ತಾರಂತ ಅಂತ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ಅಣ್ಣ ಒಂದ್ಸೂರ್ ಇಲ್ಲಿ ದಾರಿ ಬಿಡ್ರಿಲ್ಲ ಜನ ಬರ್ತಾರೆ ಅಣ್ಣ ದಯವಿಟ್ಟು ನಮ್ಮ ಕಮಿಟಿ ಇರೋದಿರಿ ಏ ಆರ್ ಸಿ ಬಿ ಹೆಸರ ಅಜರಾಮರ ಆಗ್ಯದ ದೋಸ್ತ ಈಗ ಏನು ಹಟ್ಟಿ ಉರಿಸಿದ್ರು ಅಣ್ಣ ಬಾಳ್ ಕ್ಯಾಟ್ ಹೊಟ್ಟಿ ಉರಿಸಿದ್ರು ಈ ವರ್ಷ ಕಪ್ ಗೆದ್ದ ಅವನ ದಾಖಲೆ ಸರಿ ಇರ್ಲಿ ಇರ್ಲಿ ಪಾಪ್ಸಿ ಅವ್ರು ಅವೇ ಈ ವರ್ಷ ಸಿ ಎಸ್ ಕದರ್ ಬಂದೇ ಇಲ್ಲ ಮನೆಗೆ ಹೋಗ್ಯಾರ ಇರ್ಲಿ ಒಂದು ಗೆದ್ದಿಲ್ ಪಾಪಿ ಗೆದ್ದಿಲ್ಲೇ ತಂದ್ಬಿಟ್ಟು ಬಿಟ್ರ ಸಾವಿರ ಕಪ್ ಗೆದ್ದಾರ ಇಂಪಾರ್ಟೆಂಟ್ ಅಲ್ಲ ಸಾವಿರ ಸಲ ಸೋತು ಒಂದ್ ಸರ ಗೆಲ್ಲತ್ತಾರಲ್ಲ ಅದು ನಿಜವಾದ ಇಷ್ಟ್ರಿ ಕ್ರಿಯೇಟ್ ಮಾಡೋದಂದ್ರ ಬಾ ಖುಷಿ ಆಗೈತಿಲ್ಲ ಎಲ್ರಿಗೂ ನೋಡ ಒಂದ್ ಕಪ್ ಗೆದ್ರು ಸಾವಿರ ಕಪ್ ಗೆದ್ದ ಖುಷಿ ಆಗೈತಿ ನಮಗೆ ವರ್ಷ ಇರ್ಲಿ ಪಾಪ ಇವತ್ತರ ಖುಷಿ ನೋಡ್ರಿ ನೀವು ಏನೋ ಹಾಡದ್ರ ಅಣ್ಣ ಅವತ್ ಇನ್ಸ್ಟಾಗ್ರಾಮ್ ಆಗ ಯಾರ್ಯಾರ ನನಗ್ ಫಾಲೋರ್ಸ್ ಬಂದ ಇದು ಇದ್ರು ಅದು ವಿಶೇಷವಾಗಿ ಹುಡುಗ್ಯಾರ ಆರ್ ಸಿ ಬಿ ಸೋಲತ್ ಅದ ಕಮೆಂಟ್ ಹಾಕಿದ್ರು ಗೆದ್ದ ಮ್ಯಾಗ ಹಳಿ ಕಮೆಂಟ್ ಹಾಕಿದ್ದೆ ಅವ್ರಿಗೆ ಬಾಯಿ ಹೊರಗದಿ ಮನೆಯಾಗದಿಯೇ ಹೊರಗದ ಎಸ್ಕೇಪ್ ಆಗಿ ಹೇಳ ಅದಕ್ಕೆ ಹೇಳುದು ಯಾರ ತಂಟೆಗೆ ಬಂದ್ರು ಆರ್ ಸಿ ಬಿ ಹುಡುಗರು ತಂಟೆಗೆ ಬರ್ಬೇನೆ ಕಪ್ ಗೆದ್ದಿವೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ ಎಷ್ಟು ಅಭಿಮಾನಿಗಳ ಹೃದಯ ಗೆದ್ದಿವೆ ಅನ್ನೋದು ಇಂಪಾರ್ಟೆಂಟ್ ಅಕೈತಿ ಅವ್ವಿ ಹಂಗ ಒಂದು ಗುಂಪನಿಗೆ ಎಷ್ಟು ಕುರಿಯದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅದ್ರ ಅದರೊಳಗೆ ಎಷ್ಟು ಅದ ಅನ್ನೋದು ಇಂಪಾರ್ಟೆಂಟ್ ಅಕೈತಿ ಆ ತಕರಿಗೆ ಹೆಂಗೆ ಸುಂದ ಮಾಡೋದು ನಮಗೆ ಗೊತ್ತಿತಿ ಗೊತ್ತೈತಮ್ಮ ಗೊತ್ತಿತಿ ಅವ್ವಿ ಮೊದಲ ಮೊದಲ ತಾಲೂಕು ಹಲಗಲಿ ಮಂದಿ ಬಿರುಸು ಬಾಳಲ್ಲೋಡಲ್ಲೇ ನಮ್ಮ ಅಣತಮ್ಮಗಳಿಗೆ ಗುಡಿ ಗುಂಡಾರಿ ಏನೋ ಸಾಧ್ಯ ಹೇಳ್ತಾ ವೇದಿಕೆಗೆ ಬರ್ ಮಾಡಿಕೊಳ್ಳೋಣ ನಿನ್ನ ಓಕೆ ನಮ್ಮ ತಂಡದ ನೃತ್ಯ ಬರಲಿ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ವಿಶೇಷವಾಗಿ ಆಗಮಿಸಿರುವಂತಹ ನಮ್ಮ ಶೃತಿ ಬಾಗಲಕೋಟೆ ಅವರಿಂದ ಒಂದು ಅದ್ಭುತವಾದ ನೃತ್ಯ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಂತಹ ನಮ್ಮ ಹಲಗಲಿಯ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಸ್ನೇಹಿತರಿಗೂ ತಮ್ಮೆಲ್ಲರಿಗೂ ಕೂಡ ನಮ್ಮ ಕಲಾವಿದರ ಬಳಗದ ಪರವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಧ್ವನಿವರ್ಧನೆ ನೀಡಿರುವಂತಹ ನಮ್ಮ ಶಿವ ಅಣ್ಣ ಅವರಿಗೆ ಮುಗು ಕೂಡ ಅವರಿಗೂ ಕೂಡ ತುಂಬ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ ಅದೇ ರೀತಿ ವಿಶೇಷವಾಗಿ ಯೂಟ್ಯೂಬರ್ ಬಂದಿರೋಣ